ಹಾಸ್ಟೆಲ್ನಲ್ಲಿ ಸರಿಯಾಗಿ ಊಟ ನೀಡ್ತಾ ಇಲ್ಲ ಅನ್ನುವಂತ ಗಂಭೀರ ಆರೋಪ ಕೇಳಿ ಬರ್ತಾ ಇದೆ. ಬೀದಿಗೆ ಇಳಿದಿದ್ದಾರೆ ಹಾಸ್ಟೆಲ್ ವಿದ್ಯಾರ್ಥಿನಿಯರು. ಹಾಸ್ಟೆಲ್ನಿಂದ ಜಿಲ್ಲಾಧಿಕಾರಿ ಕಚೇರಿವರೆಗೂ ಕೂಡ ವಿದ್ಯಾರ್ಥಿಗಳು ಪ್ರೊಟೆಸ್ಟ್ ಅನ್ನ ಮಾಡಿರೋದು. ಯಾದಗಿರಿ ನಗರದ ಇಂದಿರಾ ಗಾಂಧಿ ಹಾಸ್ಟೆಲ್ನಲ್ಲಿ ನಡೆದಿರುವ ಘಟನೆ ಇದು. ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ವ್ಯಾಪ್ತಿಯ ಹಾಸ್ಟೆಲ್ನಲ್ಲಿ ಸರಿಯಾಗಿ ಊಟ ಕೊಡ್ತಾ ಇಲ್ಲ ಅನ್ನುವಂತ ಆರೋಪ ಕೇಳಿಬಂದಿದೆ. ಹಾಸ್ಟೆಲ್ ಸಿಬ್ಬಂದಿ ವಿರುದ್ಧ ವಿದ್ಯಾರ್ಥಿನಿಯರು ದೂರನ್ನ ನೀಡಿದ್ದಾರೆ. ಮೆನ್ಯೂ ಪ್ರಕಾರ ಒಂದಿನನೂ ಊಟ ಹಾಕಿಲ್ಲ ನಮ್ಗೆ. ಕಳೆದ ಮೂರು ತಿಂಗಳಿನಿಂದ ಇದೇ ಪರಿಸ್ಥಿತಿ ಇದೆ ಹಾಸ್ಟೆಲ್ನಲ್ಲಿ. ಸಮಸ್ಯೆ ಹೇಳೋಕೆ ವಾರ್ಡನ್ಗೆ ಫೋನ್ ಮಾಡಿದ್ರೆ ಫೋನ್ ಅನ್ನೇ ರಿಸೀವ್ ಮಾಡ್ತಾ ಇಲ್ಲ. ಜಿಲ್ಲಾಧಿಕಾರಿಗಳೇ ನಮ್ಮ ಸಮಸ್ಯೆಯನ್ನ ಕೇಳಿ, ನಿಮ್ಗೆ ನಮ್ಮ ಸಮಸ್ಯೆಯನ್ನ ಹೇಳ್ತೀವಿ ಅಂತ ವಿದ್ಯಾರ್ಥಿಗಳು ಪಟ್ಟು ಹಿಡಿದಿರೋದು. ಬೀದಿಗಿಳಿದ ವಿದ್ಯಾರ್ಥಿನಿಯರನ್ನ ಕಂಡು ವಾರ್ಡನ್ ಶಾಕ್ ಆಗಿದ್ದಾರೆ. ಸಮಸ್ಯೆ ಬಗೆಹರಿಸ್ತೀನಿ ಅಂತ ರಸ್ತೆ ಮಧ್ಯೆ ಮನವೊಲಿಕೆಗೆ ಮುಂದಾಗಿದ್ದಾರೆ. ವಾರ್ಡನ್ ಭರವಸೆ ಕೊಟ್ಟ ಬಳಿಕ ವಿದ್ಯಾರ್ಥಿನಿಯರು ಹಾಸ್ಟೆಲ್ಗೆ ವಾಪಸ್ ತೆರಳಿದ್ದಾರೆ. ರೇಷನ್ ತರೋದಕ್ಕೆ ಹಣವಿಲ್ಲದಕ್ಕೆ ಸಾಲ ಮಾಡಿದ್ದೇನೆ, ಒಂದೂವರೆ ಲಕ್ಷ ಸಾಲ ಮಾಡಿದ್ದೀನಿ ಅಂತ ವಾರ್ಡನ್ ಅಳಲ್ ತೋಡ್ಕೊಂಡಿರೋದು ಈಗ.
ನಾವು ಈ ಈ ಒಂದು ರೋಡಿಗೆ ಇಳಿಯೋಕೆ ಕಾರಣ ಅಂತಂದ್ರೆ, ಒಂದು ಮೇನ್ ಕಾರಣ ಅಂದ್ರೆ ಮೊದಲು ಯಾವುದೇ ರೀತಿಯಾದ ಫೆಸಿಲಿಟಿ ಸಿಗ್ತಾ ಇಲ್ಲ. ಫುಡ್ ಫೆಸಿಲಿಟಿ ಅಂದ್ರೆ ಮೊದಲೇ ಇಲ್ಲ. ಯಾವುದೇ ರೀತಿಯಾದ ಮೇನ್ ಚಾರ್ಟ್ ಪ್ರಕಾರ ಒಂದು ಒಂದು ದಿನಾನೂ ಊಟ ಹಾಕಿಲ್ಲ ನಮಗೆ. ಒಂದು ದಿನಾನೂ ಊಟ ಹಾಕಿಲ್ಲ ಅಂದ್ರೆ ನಾವೇ ಇವಾಗ ನರ್ಸಿಂಗ್ ಓದಕತ್ತೀವ್ರಿ. ನಾವು ನರ್ಸಿಂಗ್ ಓದ್ಬೇಕಂದ್ರೆ ನಮ್ಮ ಆರೋಗ್ಯ ಚೆನ್ನಾಗಿರ್ಬೇಕ್ರಿ. ಅಂದ್ರೆ ನಾವು ಪೇಷಂಟ್ ನೋಡ್ಬೇಕಾಗ್ತದ್ರಿ. ನಮ್ಮದೇ ಚೆನ್ನಾಗಿಲ್ಲ ಅಂದ್ರೆ ನಾವೇನ್ ಪೇಷಂಟ್ನ ನೋಡ್ತೀವಿ? ಇದ್ರ ಮೇಲೆ ಆದ್ರೂ ನಾವು ಅವರು ಮೇಡಮ್ ಅವ್ರು ತಿಳ್ಕೊಂಡಾದ್ರೂ ನಮಗನ ಕೊಡಿಸ್ತಾರೇನಂತ ಎಲ್ಲ ಚೆನ್ನಾಗಿ ಎಷ್ಟೊಂದೆಲ್ಲ ಪ್ರಯತ್ನ ಪಟ್ಟಿವ್ರಿ. ಒಂದ್ ಮೂರು ತಿಂಗಳಿಂದ ಚೆನ್ನಾ ಪ್ರಯತ್ನ ಪಡ್ತಾನೆ.
ನೈಟು ಲೈಟ್ ಇಲ್ಲ ರೀ, ಇನ್ವರ್ಟ್ರ್ ಸುಟ್ಟೋಗಿದೆ ರೀ, ಎಲ್ಲ ಸುಟ್ಟೋಗಿದೆ ರೀ, ಏನೂ ಇಲ್ಲ ರೀ. ಲೈಟ್ ಒಂದು ತಿಂಗಳ ಮೂರು ತಿಂಗಳ ಅಬೋವ್ ಆಯ್ತು ರೀ ಸರ್. ಏನು ಫೆಸಿಲಿಟೀಸ್ನೇ ಕೊಡ್ತಾ ಇಲ್ಲ ರೀ. ಊಟ ಅಂತೂ ಸರಿಯಾಗಿ ಕೊಡ್ತಾ ಇಲ್ಲ ರೀ. ಬೆಳಗ್ಗೆ ನಾಷ್ಟ ಕೊಟ್ಟರೆ ಒಬ್ರಿಗೆ ಸಿಗ್ತೈತ್ರಿ, ಒಬ್ರಿಗೆ ಸಿಗಲ್ಲ ರೀ. ಅದ್ರಾಗ ಒಂದು ತರಕಾರಿ ಇರ್ತದೆ ರೀ, ಇರಲ್ಲ ರೀ. ವಾಶ್ರೂಮ್ ಅಂತೂ ಕ್ಲೀನೇ ಇಲ್ಲ ರೀ. ಇನ್ಫೆಕ್ಷನ್ ಆಗಿ ಒದ್ದಾಡಕತ್ತಾರೆ ರೀ ಒಬ್ಬೊಬ್ರು ರೀ. ಒಬ್ಬೊಬ್ಬರು ಒಂದೊಂದು ಮನೆ ಮನೆಗೆ ಹೋಗ್ತಾರೆ ರೀ ಅವ್ರು ತೋರ್ಸ್ಕೊಂಬರಕ್ಕೆ.
ಸರ್, ಇಲ್ಲಿ ಊಟದ ಸಮಸ್ಯೆ ಬಂದಿರೋದೇ ಟೆಂಡರ್ ಕಡೆಯಿಂದ. ಅವ್ರು ತಿಂಗಳ ತಿಂಗಳ ಸರಿ ಸಪ್ಲೈ ಮಾಡಲ್ಲ. ಇಲ್ಲಿವರೆಗೂ ನಾವು ಕೈಯಿಂದ ಎಲ್ಲನೂ ಹಾಕಿ ಮಾಡಿ ಮಾಡಬೇಕು. ಪ್ರತಿ ಸಲ ನಮ್ಮ ಪ್ರತಿ ಸಲ ಕಿರಾಣಿ ತರಕಾರಿ ಎಲ್ಲನೂ ಅದು ಕೈಯಿಂದ ಹಾಕಿ ಎಲ್ಲ ಸಾಲ ಮಾಡಿಕೊಂಡು ಇಲ್ಲಿವರೆಗೂ ಸಾಕಾಗಿ ಹೋಗಿ ನಾವೆಲ್ಲ ಮೇಲಾಧಿಕಾರಿಗೆ ತಿಳಿಸಿದ್ರು ಅವ್ರು ಯಾವುದೇ ರೀತಿ ಪ್ರತಿಕ್ರಿಯೆ ನಮಗೆ ನೀಡಿಲ್ಲ ರೀ. ಇಲ್ಲ, ಡೋರ್ ಡೆಲಿವರಿ ಬಂದಿಲ್ಲ ಸರ್ ನಮಗೆ ಇಲ್ಲಿವರೆಗೂ. ಪ್ರತಿ ಸಲ ನಾವು ಹೇಳಿದ್ದು ಒಂದು ತಾರೀಕಿಂದ ಐದನೇ ತಾರೀಕು ಕೊಟ್ಟಿಲ್ಲ. ಲೆಟ್ರ್ ಕೊಟ್ಟಿವಿ ಸರ್, ನಾವು ಲೆಟ್ರು ಕೊಟ್ಟಿವಿ, ಮುಖ ಮೌಖಿಕವಾಗೂ ಹೇಳಿದ್ದೇವ್ರಿ. ಯಾವುದೇ ಪ್ರತಿಕ್ರಿಯೆ ಅವರಿಂದ ಬಂದಿಲ್ಲ ರೀ.
ಇದು Asianet news network ಪ್ರಸ್ತುತಿ.